ಖುಷಿ ಆಯ್ತು ನೋಡಿ. ಬನ್ನಿ ಮನೆಗೆ, ಬರ್ತೀನಿ.
ತುಂಬಾ ಜಾಣೆ ಕಣೆ ನೀನು.
ಏನಪ್ಪ ನಿಮ್ಮ
ಅಯ್ಯೋ ಅಯ್ಯೋ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ನಮ್ಮ ಕುಣಿಗಲ್ನ ಕೊಲ್ಲಾಪುರದಮ್ಮ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ಆಯಿತು, ಹಾಗೆ ದೇವಸ್ಥಾನದಲ್ಲಿ ಹಬ್ಬ ಕೂಡ ಯಾವ ರೀತಿ ನಡೀತು ಈ ಸಲ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ ವಿಡಿಯೋ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ಈ ಥರ ದೇವ್ರದ್ದು ಹಬ್ಬಗಳದ್ದು ವಿಡಿಯೋ ತುಂಬಾ ಕಡಿಮೆ ಓಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ನಾನಂತೂ ತುಂಬಾ ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಹಂಗಾಗಿ ಕೊನೆವರೆಗೂ ನೋಡಿ, ನಿಮಗೂ ಕೂಡ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆವತ್ತು ವಿಡಿಯೋ ಮಾಡೋ ಅಷ್ಟು ಮೂಡಿರಲಿಲ್ಲ, ಆದರೂ ಕೂಡ ಹಬ್ಬದ ದಿನ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಏನಾಗುತ್ತೆ ನಾವೇನು ಮಾಡ್ತೀವಿ ಅವತ್ತು ಅಷ್ಟನ್ನೇ ತೋರಿಸೋಣ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಮಕ್ಳಿಗೆ ಎಕ್ಸಾಮ್ ನಡೀತಿತ್ತು, ಅವತ್ತು ರಜಾ ಕೂಡ ಇರಲಿಲ್ಲ. ಅವ್ರಿಗೆ ಟಿಫನ್ ಎಲ್ಲ ಮಾಡಿ ಸ್ಕೂಲ್ಗೆ ಕಳಿಸಿದ್ವಿ. ಅದಾದಮೇಲೆ ಅಪ್ಪ ಅಮ್ಮ ಅಜ್ಜಿ ನಮ್ಮ ಮಾವ ಅತ್ತೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಕೂಡ ಬಂದಿದ್ದರು. ಹಬ್ಬಕ್ಕೆ ಅಂತ ಬಂದಿದ್ದಲ್ಲ ಇದು, ಅಪ್ಪಂಗೆ ಹುಷಾರಿರ್ಲಿಲ್ವಲ್ಲ, ಹಬ್ಬದ ದಿವಸನೇ ಆ ಥರ ಆಗಿತ್ತು ಅಂತ ಎಲ್ಲರೂ ಕೂಡ ಸೇರಿದ್ದಿದ್ದು ಮನೆಯಲ್ಲಿ. ಹಬ್ಬ ಮಾಡೋ ಅಂತ ಮೂಡಿರಲಿಲ್ಲ. ಸಂಜೆ 5, 5:30ವರೆಗೂ ಎಲ್ಲರೂ ಸುಮ್ಮನೆ ಹಾಗೇ ಇದ್ವಿ. ಹಬ್ಬದ ಕಡೆ ಏನು ಗಮನನೇ ಕೊಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಅಮ್ಮ ಮತ್ತು ಅಜ್ಜಿ ಇದ್ದವರು ಪ್ರತಿ ವರ್ಷ ಮಾಡ್ತೀಯಾ, ಮನೇಲಿ ಮಕ್ಕಳಿದ್ದಾರೆ ಬಿಡಬೇಡ ಹಬ್ಬನ ಮಾಡೋಣ ಅಂದ್ಬಿಟ್ಟು ಆರತಿ ಎಲ್ಲ ಮಾಡ್ಕೊಡ್ತೀವಿ ನಾವೇ ಅಂತ ಮಾಡ್ತಾಯಿದ್ರು. ಆಗ ಸಂಜೆ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಈಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮನೇಲಿ ಯಾರಿಗಾದ್ರು ಒಬ್ರಿಗೆ ಈ ಥರ ಆಗಿದ್ದಾಗ ಏನೋ ಒಂದು ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಬಟ್ ಇವತ್ತು ನಮ್ಮಪ್ಪ ಸ್ವಲ್ಪ ಬೆಟರ್ ಅಂತ ಅನ್ಸಿದ್ರು, ಚೆನ್ನಾಗಿದ್ರು. ನಾನು ಕೂಡ ದೇವಸ್ಥಾನಕ್ಕೆ ಬರ್ತೀನಿ ಅಂದರು. ಹಂಗಾಗಿ ಸರಿ ಆಯ್ತು ಅಂದ್ಬಿಟ್ಟು ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗೋಣ ದೇವಸ್ಥಾನಕ್ಕೆ ಅಂತ ಆರತಿ ಎಲ್ಲ ಮಾಡಿಕೊಟ್ರು ಅಮ್ಮ ಮತ್ತು ಅಜ್ಜಿ ಇಬ್ಬರು ಸೇರಿಕೊಂಡು. ಈಗ ನಾನು ಮನೇಲೆ ಪೂಜೆನ ಮಾಡ್ತಾಯಿದ್ದೀನಿ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಯಿತು ಮಾಡಿದ ಮೇಲೆ.
ಅಪ್ಪ ಬರ್ತೀನಿ ದೇವಸ್ಥಾನಕ್ಕೆ ಅಂತಂದ್ರಲ್ಲ, ಸರಿ ಆಯಿತು, ಅವರೇ ಹೊರಟ ಮೇಲೆ ನಾವು ಬೇಡ ಅಂತ ಸುಮ್ಮನಾಗೋದು ಬೇಡ ಅಂದ್ಬಿಟ್ಟು ಅವರೆಲ್ಲರೂ ರೆಡಿಯಾಗಿ ಈಗ ಆರತಿನ ಮಾಡ್ತಾಯಿದ್ದೀನಿ. ನಾವು ದೇವಸ್ಥಾನಕ್ಕೆಲ್ಲ ಏನು ತೊಗೊಂಡೋಗಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅಲ್ಲಿ ಕಷ್ಟ ಆಗುತ್ತೆ. ಹಂಗಾಗಿ ಮನೆಯಲ್ಲೇ ಮಾಡಿ ಹೊರಗಡೆ ಬಂದು ಮನೆ ದೇವ್ರ ಹೆಸ್ರು ಹೇಳಿ, ಹಾಗೆ ಊರಿನ ದೇವರು ಎಲ್ಲ ದೇವ್ರುಗಳ ಹೆಸ್ರು ಹೇಳಿ ಪೂಜೆನ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ನಮ್ಮ ಏರಿಯಾದಲ್ಲಿ ಆದಿಶಕ್ತಿ ದೇವಸ್ಥಾನ ಇದೆ, ಇಲ್ಲೂ ಕೂಡ ಇವತ್ತೇ ಹಬ್ಬ ನಡೆಯುತ್ತೆ. ಈ ಆಲ್ಮೋಸ್ಟ್ ನಮ್ಮ ಕುಣಿಗಲಲ್ಲಿ ಯಾವ್ಯಾವ ಹೆಣ್ಣು ದೇವ್ರುಗಳಿದೆ ಎಲ್ಲ ಕಡೆನೂ ಇವತ್ತೇ ಹಬ್ಬ ನಡೆಯೋದು. ಮಾರ್ಚ್ 16ನೇ ತಾರೀಕು, ಇದು ಮಂಗಳವಾರ ಆಗಿದ್ದಂಥದ್ದು ಕೊಲ್ಲಾಪುರದಮ್ಮ ಹಬ್ಬ. ಅವತ್ತು ಫಸ್ಟು ನಮ್ಮ ಏರಿಯಾದಲ್ಲಿರುವಂಥ ಆದಿಶಕ್ತಿ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಕೊಂಡ ಎಲ್ಲ ಇರುತ್ತೆ. ದೇವರಿಗೆ ನೈವೇದ್ಯಕ್ಕೆ ಮೊಸರನ್ನ ತಳಿಗೆ ಅಂತ ಕರೀತಾರೆ ಇದನ್ನು, ಒಬ್ಬರು ನೈವೇದ್ಯ ಅಂತಾರೆ, ಅದನ್ನು ತಗೊಂಡೋಗಿ ಹಾಕಬೇಕು. ಅದೊಂಥರ ಪದ್ಧತಿ ನಡ್ಸ್ಕೊಂಬಂದಿರೋವಂಥದ್ದು. ಎಲ್ಲ ದೇವಸ್ಥಾನಗಳಿಗೂ ಮೊಸರನ್ನ ಅವಾಗ ಫ್ರೆಶ್ ಆಗಿ ಮಾಡಿಕೊಂಡು ತಗೊಂಡೋಗಿ ಹಾಕಬೇಕು. ಹಾಗೆ ಇಲ್ಲಿಗೂ ಕೂಡ ಹಾಕಿ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ನಾವು ಕೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬೆಳಗ್ಗೆಯಿಂದನೇ ಎಲ್ಲ ದೇವ್ರುಗಳಿಗೂ ಆ ದೊಡ್ಡ ಕೆರೆ ಹತ್ರ ಕರ್ಕೊಂಡೋಗಿ ಅಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ದೇವ್ರನ್ನ ಮೆರವಣಿಗೆ ಮಾಡಿಕೊಂಡು ಊರಲ್ಲೆಲ್ಲ ಕರ್ಕೊಂಬಂದು ಸಂಜೆ ಇಡೀ ಒಂದು ದಿನ ಪೂರ್ತಿ ನಡೆಯುತ್ತೆ ಹಬ್ಬ ಇದು. ನಮಗೆ ಫುಲ್ ಎಲ್ಲದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಎಷ್ಟಾಯ್ತಷ್ಟು ನಾನು ಎಷ್ಟನ್ನ ನೋಡಿದ್ದೀನಿ ಅದನ್ನು ನಿಮಗೆ ತೋರ್ಸೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಇಡೀ ಊರಿಗೆ ಊರೇ ಸೆಲೆಬ್ರೇಷನ್ ಮಾಡೋವಂಥ ಹಬ್ಬ ಇದು ನಮಗೆ. ಲಾಸ್ಟ್ ಇಯರ್ ಕೂಡ ವಿಡಿಯೋನ ಮಾಡಿದ್ದೆ, ಬಟ್ ನನಗೂ ಕೂಡ ತುಂಬಾ ಆಸೆ ಇದೆ ಆ ಒಂದು ಮೆರವಣಿಗೆ ಎಲ್ಲ ನೋಡೋದು ನಿಜ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ನೋಡೋಕ್ಕೂ ಹೋಗೋಕ್ಕಾಗಲಿಲ್ಲ ಈ ಸಲ, ನೋಡೋಣ, ಆದರೆ ನೆಕ್ಸ್ಟ್ ಇಯರು ಅದನ್ನು ಕೂಡ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ದೇವಸ್ಥಾನ ಮುಗಿಸ್ಕೊಂಡು ನಾವು ಕೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 7:30 8 ಆಗಿತ್ತು. 8 ಗಂಟೆ ಮೇಲೆ ಕೊಂಡ ಹಚ್ತಾರೆ. ಹಾಗೆ ನೈಟು ಮಧ್ಯರಾತ್ರಿ 2 ಗಂಟೆ 3 ಗಂಟೆ ಆ ಟೈಮಲ್ಲಿ ಕೊಂಡ ತುಳಿತಾರೆ. ಇದು ಅದಕ್ಕೂ ಕೂಡ ಈ ವರ್ಷ ಬರಬೇಕಂತ ಅಂದ್ಕೊಂಡಿದ್ವಿ. ಯಾಕಂದರೆ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಅವ್ರು ನೋಡಬೇಕು, ನಾವು ನೋಡೇ ಇಲ್ಲ ಒಂದು ವರ್ಷವೂ ಕೂಡ ಅಂತ ಹೇಳ್ತಿದ್ರು. ಸರಿ ಆಯಿತು ಬರೋಣ ಅಂತ ಕೂಡ ಅಂದ್ಕೊಂಡಿದ್ವಿ. ಈಗ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಹೇಗಿದೆ ನಮ್ಮೂರ ಜಾತ್ರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಫುಲ್ಲು ಎಲ್ಲ ಲೈಟಿಂಗ್ಸ್ ಹಾಕಿ ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿ ಮಾಡಿದರು. ಹಾಗೆ ಎಷ್ಟೊಂದು ಜನ ಎಲ್ಲ ಬಂದು ಹೋಗ್ತಾಯಿದ್ರು. ಆಲ್ರೆಡಿ ದೇವಸ್ಥಾನಕ್ಕೆ ಹೋಗೋರು ಇದ್ರು. ಇವೆಲ್ಲ ಬಂದು ಕೊಂಡಕ್ಕೆ ಅಂತ ಸೌದೆಗಳನ್ನ ತಂದಿರೋವಂಥ ಗಾಡಿಗಳು. ಇವತ್ತು ಸ್ವಲ್ಪ ಲೇಟ್ ಆಯ್ತು ಅಂತ ಅನಿಸುತ್ತೆ. ಪ್ರತಿ ವರ್ಷ 6, 6:30 ಟೈಮಲ್ಲಿ ಈ ಥರ ಗಾಡಿಗಳು ಹೋಗ್ತಿದ್ವು. ಈ ಸಲ ಸ್ವಲ್ಪ ಸೌದೆನೂ ಕೂಡ ಜಾಸ್ತಿ ಬಿದ್ದಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಕೊತೀನಿ. ಅದಾದಮೇಲೆ ಇಲ್ಲಿಗೂ ಕೂಡ ಮೊಸರನ್ನ ತಳಿಗೆನ ತಂದಿದ್ವಿ. ಅದನ್ನು ಕೂಡ ಎಲ್ಲ ದೇವಸ್ಥಾನದ ಮುಂದೆ ಈ ಥರ ಹಾಕಬೇಕು. ಹಾಕ್ಬಿಟ್ಟು ಒಳಗಡೆ ಪೂಜೆ ಮಾಡಿಸೋದು ತುಂಬಾ ಕಷ್ಟ, ಹಂಗಾಗಿ ಹೊರಗಡೆ ಪೂಜೆ ಮಾಡ್ಕೊಳ್ಳೋರು ಎಲ್ಲೂ ಕೂಡ ಮಾಡ್ಕೊತಿರ್ತಾರೆ. ಹಿಂಗೆ ಮಾಡ್ಬೇಕಂತ ಏನಿಲ್ಲ, ದೇವರಿಗೆ ಮನ್ಸಾರೆ ನಾವು ಭಕ್ತಿಯಿಂದ ಕೈ ಮುಗಿದ್ರು ಸಾಕಾಗುತ್ತೆ.
ಇಲ್ಲಿ ತಳಿಗೆನೂ ಕೂಡ ಹಾಕಿ ನಾವು ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ ನೋಡಿದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗಾಗಿ ಫಸ್ಟು ಕೊಂಡ ಹಚ್ಚೋದನ್ನ ನೋಡ್ಬಿಡೋಣ, ಆಮೇಲೆ ಸ್ವಲ್ಪ ಜನ ಕಡಿಮೆ ಆಗ್ಬೋದು ಅಂದ್ಬಿಟ್ಟು ಅಂದ್ಕೊಂಡ್ವಿ. ಲೈನಲ್ಲಿ ನಿಂತಿದ್ವಿ. ಬಟ್ ಆಮೇಲೆ ಕೊಂಡ ಹಚ್ಚಿದ್ಮೇಲೆ ದೇವಸ್ಥಾನದ ಒಳಗಡೆ ಸೇರ್ಕೊಂಡ್ಬಿಡ್ತೀವಿ, ಆಚೆ ಬರೋಕ್ಕಾಗಲ್ಲ, ನೋಡ್ಕೊಂಡು ಆಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಇವಾಗ ನಾವು ಒಂದು ಜಾಗನ ನೋಡಿದ್ವಿ. ಕೊಲ್ಲಾಪುರದಮ್ಮ ಚೌಟ್ರಿ ಮೇಲ್ಗಡೆ ರೂಮ್ಸ್ಗಳಿದೆಯಲ್ಲ, ಅಲ್ಲಿಗೆ ಹೋಗೋವಂಥ ಸ್ಪೇಸ್ ಇದು. ಇದು ಪ್ರತಿ ವರ್ಷ ನಾವು ಈ ಜಾಗದಲ್ಲೇ ನಿಂತ್ಕೊಂಡು ಕೊಂಡನ ನೋಡೋದು. ಇವತ್ತು ಕೂಡ ಆಲ್ರೆಡಿ ಜನ ಎಲ್ಲ ಅಲ್ಲಿ ಫಿಲ್ ಆಗಿದ್ರು. ಹಾಗೂ ನಾವು ಒಂದು ಸ್ವಲ್ಪ ಜಾಗ ಮಾಡ್ಕೊಂಡು ಹೋಗಿ ಫೈನಲಿ ಅಲ್ಲಿ ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಎಲ್ಲದೂ ಸೌದೆಗಳನ್ನೆಲ್ಲ ಈ ಥರ ರೆಡಿ ಮಾಡಿ ಈಗ ಕೊಂಡ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಈ ಸಲ ಜಾಸ್ತಿ ಸೌದೆನೇ ಬಿದ್ದಿತ್ತು ಅಂತ ಹೇಳ್ಬೋದು. ಒಂಥರ ಚೆನ್ನಾಗಿತ್ತು ಇಲ್ಲಿಯ ವೈಬ್ಸ್ ಅಂತಲೇ ಹೇಳ್ಬೋದು. ಈಗ ಹಚ್ಚಿದ್ರು ನೋಡಿ, ಸ್ಟಾರ್ಟ್ ಮಾಡ್ತಿದ್ದಾರೆ. ನಾನು ಇದು ಒರಿಜಿನಲ್ ವೀಡಿಯೋ ಹಾಕ್ಬೇಕಂತ ಅಂದ್ಕೊಂಡೆ, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಇದು ವೈಬ್ಸ್, ಅದು ನೋಡೋಕ್ಕೆ ಒಂಥರ ಖುಷಿ. ಬಟ್ ಹಿಂದೆಗಡೆ ಎಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಪ್ಲೇ ಆಗ್ತಿತ್ತು. ನಾನು ಅದನ್ನು ವೀಡಿಯೋ ತೆಗಿಬೇಕಾದ್ರೆ ಅಬ್ಸರ್ವ್ ಮಾಡೇ ಇಲ್ಲ. ಬಟ್ ಮಾಡಿದರೂ ಕೂಡ ಅದನ್ನು ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಮ್ಯೂಟ್ ಮಾಡಲೇಬೇಕು. ಹಂಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಯಾರೆಲ್ಲ ಈ ಒಂದು ಜಾತ್ರೆಗೆ ವಿಸಿಟ್ ಮಾಡಿದ್ರಿ, ನಮ್ಮ ಕುಣಿಗಲ್ನವ್ರ ವೀಡಿಯೋನ ನೋಡ್ತಾ ಇದ್ರೆ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಕುಣಿಗಲ್ಲಿಂದ ಯಾರು ವೀಡಿಯೋನ ನೋಡ್ತಾ ಇದ್ದೀರಾ ಅವರು ಕುಣಿಗಲ್ ಅಂತ ಕಮೆಂಟ್ ಮಾಡಿ ವಿಡಿಯೋಗೆ. ಇನ್ನೂ ಕೂಡ ನಮಗೂ ಕೂಡ ಇನ್ನೂ ಇಂಟ್ರೆಸ್ಟ್ ಬರುತ್ತೆ, ನಮ್ಮೂರಿನವರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮ ವೀಡಿಯೋಸ್ನ ನೋಡ್ತಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನಮಗೂ ಕೂಡ ಖುಷಿ ಆಗುತ್ತೆ. ಹಂಗಾಗಿ ಫೈನಲ್ ಆಗಿ ಕೊಂಡನೂ ಕೂಡ ಹಚ್ಚಿದ್ರು ಕರೆಕ್ಟ್ ಟೈಮಿಗೆ. ಎಷ್ಟು ಕಾವು ಅಂದರೆ ಅದು ಬೆಂಕಿ ಉರಿಬೇಕಾದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಎಲ್ಲ ಜನ ಫುಲ್ಲು ಸ್ಪ್ಲಿಟ್ ಆಗೋದ್ರು. ಇದು ಹಚ್ಚಿದ ಮೇಲೆ ಇದು ಮಧ್ಯರಾತ್ರಿ 2 ಗಂಟೆವರೆಗೂ ಹುರಿದು ಕೆಂಡ ಆಗಿರುತ್ತೆ. ಆಮೇಲೆ ಇದ್ರ ಮೇಲೆ ದೇವಸ್ಥಾನದ ಐನೋರುಗಳು ಕಳಶನ ಹೊತ್ಕೊಂಡು ಕೊಂಡ ಹಾಯ್ತಾರೆ. ಅದನ್ನು ಕೂಡ ಇವತ್ತು ನೋಡಬೇಕು, ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಂದರೆ ನಿಮಗೂ ಕೂಡ ತೋರಿಸ್ತೀನಿ. ಇದಾದಮೇಲೆ ನಾವು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಿಕ್ಕಾಬಟ್ಟೆ ಜನ ಆಗೋದ್ರು ಆವಾಗಲೂ ಕೂಡ. ಬಟ್ ಓಕೆ, ಬಂದಿದ್ದೀವಿ, ವಾಪಸ್ಸಂತೂ ಹೋಗೋಕ್ಕಾಗಲ್ಲ. ಬಂದು ಇಲ್ಲಿವರೆಗೂ ಬಂದಮೇಲೆ ದರ್ಶನ ಮಾಡ್ಕೊಂಡೇ ಹೋಗಬೇಕು, ಎಷ್ಟು ಹೆಂಗಾದರೂ ಸರಿ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಹಾಗೆ ಇವತ್ತು ಇನ್ನೊಂದು ಹೇಳಬೇಕು, ಎಷ್ಟು ಜನ ಸಿಕ್ಕಿದ್ರು ಅಂದರೆ ತುಂಬ ಜನ ಮಾತಾಡ್ಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗಂತೂ. ಪ್ರತಿ ವರ್ಷವೂ ಸಿಗ್ತಾರೆ, ಬಟ್ ಈ ಸಲ ಅಂತೂ ಇನ್ನೂ ಚೆನ್ನಾಗಿ ವೀಡಿಯೋಸ್ನ ನೋಡೋರೆಲ್ಲ ಸಿಕ್ಕಿ ಮಾತಾಡ್ಸಿದ್ರು. ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ರು. ಬಟ್ ಇಲ್ಲಿ ಎಲ್ಲರದ್ದು ನಾನು ವೀಡಿಯೋನ ಅಂದರೆ ಸಡನ್ನಾಗಿ ಸಿಕ್ಕಿದಾಗ ಅವರು ತುಂಬಾ ಇಷ್ಟಪಟ್ಟು ಮಾತಾಡಿಸ್ತಿರ್ತಾರೆ. ಸಡನ್ನಾಗಿ ಎಲ್ಲರಿಗೂ ಮೊಬೈಲ್ ಹಿಡಿಯೋಕ್ಕಾಗಲ್ಲ, ಆವಾಗ ಅವ್ರಿಗೊಂಥರ ಒಂದು ಮಾತಾಡ್ತಿರೋಂಥ ಇದೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಎಲ್ಲರದ್ದು ನಾನಿಲ್ಲಿ ತೋರ್ಸೋಕ್ಕಾಗ್ತಿಲ್ಲ. ತುಂಬಾ ಇಂಪಾರ್ಟೆಂಟಾಗಿ ಇಬ್ಬರನ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. ನನ್ನ ವೀಡಿಯೋಗೆ ತುಂಬಾ ಸಪೋರ್ಟ್ ಮಾಡೋ ಅಂಥವ್ರು, ಹತ್ರದವರು ಕೂಡ ಇಷ್ಟು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ಬೋದು.
ಅಷ್ಟು ಇಷ್ಟಪಡ್ತಾರೆ ನನ್ನ ವೀಡಿಯೋಸ್ನೇ ಆಗಿರ್ಬೋದು, ಹಾಗೆ ನನ್ನನ್ನು ಕೂಡ. ತೋರಿಸ್ತೀನಿ ಅವ್ರು ಯಾರು ಅಂತ. ಆಲ್ಮೋಸ್ಟ್ ನನ್ನ ವೀಡಿಯೋಸ್ಗೆ ಪ್ರತಿ ಒಂದು ವೀಡಿಯೋಗೂ ಕೂಡ ವೀಡಿಯೋ ಹಾಕಿದ ತಕ್ಷಣ ಒಂದು ಕಮೆಂಟ್ ಬರುತ್ತೆ ಜ್ಞಾನಾಕ್ಷಿ ಅನ್ನೋರ ಕಡೆಯಿಂದ, ಯಾರಿದು ಯಾರಿದು ಅಂತ. ನಾನು ಸ್ಟಾರ್ಟಿಂಗಲ್ಲಿ ತುಂಬಾ ಕ್ಯೂರಿಯಾಸಿಟಿಯಿಂದ ಇದ್ದೆ, ಯಾರಿದು ನನಗೆ ಗೊತ್ತೇ ಇಲ್ವಲ್ಲ, ಇಷ್ಟು ಬೇಗ ಕಮೆಂಟ್ ಮಾಡ್ತಾರೆ, ಪ್ರತಿ ವೀಡಿಯೋಗೂ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ಅದು ಸ್ವಲ್ಪ ದಿನ ಆದಮೇಲೆ ನಂಗೆ ಗೊತ್ತಾಯಿತು, ಅವರು ಬಂದು ನಮ್ಮ ಚಿಕ್ಕಮ್ಮನ ಫ್ರೆಂಡ್ ಮಗಳು, ಕುಣಿಗಲ್ ಅವರೇನೆ, ಬಟ್ ಇರೋದು ಇವಾಗ ಬೆಂಗಳೂರಲ್ಲಿ ಇದ್ದಾರೆ, ಅವ್ರ ಮಗಳು ಅಂತ ಗೊತ್ತಾಯಿತು. ಅವ್ರು ಇವತ್ತು ಹಬ್ಬಕ್ಕೆ ಬಂದಿದ್ದಾರೆ, ಅಮ್ಮ ಮಗಳು ಇಬ್ಬರು ಸಿಕ್ಕಿದ್ರು. ನಿಜವಾಗ್ಲೂ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ, ನನ್ನನ್ನು ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ನಿಜವಾಗ್ಲೂ ಏನೋ ಒಂಥರ ಹೊಸ ಫೀಲಿಂಗ್ ಆಯಿತು ನನಗಿವತ್ತು ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರಿಂದ. ಅವ್ರು ಯಾರು ಅಂತ ಕೂಡ ನಿಮಗೂ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಈಗ ಆ ದೇವಸ್ಥಾನಕ್ಕೆ ಉಪ್ಪಾರ ಅಂತ ಕರೀತಾರೆ ಇದನ್ನು. ಮೊಸರನ್ನ ತಳಿಗೆ ಮೇಲೆ ಒಂದು ದೀಪನ ಇಟ್ಕೊಂಡು ಈ ಏರಿಯಾದ ಹೆಣ್ಮಕ್ಳೆಲ್ಲ ಈ ಥರ ಬರ್ತಾರೆ. ಇದನ್ನು ಹಾಗೆ ಹಾಕ್ತೀನಿ ಒಂದು ಸ್ವಲ್ಪ ವಿಡಿಯೋ. ಚೆನ್ನಾಗಿತ್ತು ನೋಡೋದಕ್ಕೆ ಇದು ಕೂಡ. ಈ ಥರ ಒಂದು 2-3 ಸಲ ಬರ್ತಾರೆ ದೇವಸ್ಥಾನ ಸುತ್ತ ಒಂದು 3 ರೌಂಡ್ ಹಾಕಿ ಹೋಗ್ತಾರೆ. ಈ ಥರ ಬಂದು ಹಾಕ್ಬಿಟ್ಟು ತಳಿಗೆ ತಂದಿರ್ತಾರಲ್ಲ ಅದನ್ನು ಕೂಡ ದೇವ್ರ ಮುಂದೆ ಅಲ್ಲಿ ಹಾಕಿ ಹೋಗ್ತಾರೆ. ಚೆನ್ನಾಗಿತ್ತು ನೋಡೋದಕ್ಕೆ. ಎಲ್ಲ ಹೆಣ್ಮಕ್ಳು ಫುಲ್ ಕಲರ್ಫುಲ್ಲಾಗಿ ರೆಡಿಯಾಗಿದ್ರು ಇವತ್ತು.
ವಿಡಿಯೋಗೆ ಏನಾದ್ರು ಹೇಳಿ. ಇವರೇ ನಮ್ ವಿಡಿಯೋಗೆ ರೆಗ್ಯುಲರ್ ಆಗಿ ಕಮೆಂಟ್ ಮಾಡೋ ಅಂತ ಜ್ಞಾನಾಕ್ಷಿ. ಖುಷಿ ಆಯ್ತು ನೋಡಿ. ಬನ್ನಿ ಮನೆಗೆ. ಹಾ, ಬರ್ತೀನಿ. ಬರ್ಬೇಕು, ಬರ್ತೀನಿ. ಯಾವಾಗ ಬರ್ತೀರಾ? ನೆಕ್ಸ್ಟ್ ಟೈಮ್ ನಾಳೆ ಬನ್ನಿ, ಹೋಗ್ಬೇಕಾ? ನಾವು ನಾನ್ ವೆಜ್. ಹೌದಾ? ಇನ್ನೊಂದ್ಸಲ ಬಂದಾಗ ನಮ್ಮ ಮನೆಗೆ ಅಂತಾನೆ ಬರ್ಬೇಕು.
ಇವರೇ ಜ್ಞಾನಾಕ್ಷಿ ಅಂತ. ಎಷ್ಟು ಇಷ್ಟಪಡ್ತಾರೆ ಅಂದರೆ ನಿಜ ನನಗೂ ತುಂಬಾ ಖುಷಿಯಾಗೋಯ್ತು ಅವ್ರನ್ನ ನೋಡಿದ ತಕ್ಷಣ. ಬಂದ ತಕ್ಷಣ ತಪ್ಕೊಂಡು ಮಾತಾಡ್ಸಿದ್ರು. ಅದೆಲ್ಲದನ್ನು ಇಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಅವ್ರ ಜೊತೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಕ್ಕೊಂಡೆ ಅಷ್ಟೇ. ದರ್ಶನಕ್ಕೆ ನಿಂತಾಗ ಅಲ್ಲಿ ಸಿಕ್ಕಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ನನಗೂ ಕೂಡ ಗೊತ್ತಾಗ್ತಿಲ್ಲ. ನನ್ನನ್ನು ಇಷ್ಟಪಡೋರು ಇಷ್ಟು ಇಷ್ಟಪಡೋರು ಇದ್ದಾರಾ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಬನ್ನಿ ಈಗ ದೇವ್ರ ದರ್ಶನಕ್ಕೆ ಹೋಗೋಣ.
ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ಪ್ರಸಾದ ಕೂಡ ಸಿಕ್ತು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆ ತುಂಬ ಜನನೂ ಕೂಡ ಇದ್ದರು. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಟೈಮ್ಗಳಲ್ಲೆಲ್ಲ ಜನ ಇದ್ದೇ ಇರ್ತಾರೆ. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಪ್ರಸಾದನ ತಿಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹಾಗೆ ಎಷ್ಟೊಂದು ಜನ ಎಲ್ಲ ಸಿಕ್ಕಿದ್ರು, ಅವ್ರನ್ನೆಲ್ಲರನ್ನೂ ಹಾಗೆ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೊಂದು ಪ್ರದಕ್ಷಿಣೆ ಕೂಡ ಹಾಕಕ್ಕೆ ಹೋದ್ವಿ. ಆಗ ನಮ್ಮ ಅಮ್ಮನ ಕ್ಲೋಸ್ ಫ್ರೆಂಡು ಸಿಕ್ಕಿದ್ರು ಒಬ್ಬರು. ಇನ್ನೂ ಎಷ್ಟೊಂದು ಜನ ಇದ್ದಾರೆ, ಬಟ್ ಇವತ್ತು ಇಲ್ಲಿ ಸಿಕ್ಕಿದ್ದು ಇವರೊಬ್ಬರೇ, ದಾಕ್ಷಾಯಿಣಿ ಆಂಟಿ ಅಂತ. ಅಮ್ಮನ ಇವರು ಹೈಸ್ಕೂಲ್ ಫ್ರೆಂಡು. ಎಲ್ಲ ಇದೇ ಊರಲ್ಲಿ ಇವರೆಲ್ಲ ಹೈಸ್ಕೂಲ್ ಜೊತೆಯಲ್ಲಿ ಬೆಳೆದು ಜೊತೆಯಲ್ಲಿ ಓದಿರೋ ಅಂಥವ್ರು. ಈಗಲೂ ಕೂಡ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಬನ್ನಿ, ಆಂಟಿ ಒಂದು ಸ್ವಲ್ಪ ನನ್ನ ಜೊತೆನೂ ಕೂಡ ಮಾತಾಡಿದ್ರು, ತೋರಿಸ್ತೀನಿ.
ತುಂಬಾ ಚೆನ್ನಾಗಿ ಮಾಡ್ತೀಯ ಯೂಟ್ಯೂಬು, ನನ್ನ ಫೇವ್ರೆಟ್ ನೀನು, ಆಯ್ತಾ? ನನಗೆ ಖುಷಿ ಆಗುತ್ತೆ. ಅವಳಿಗೆ ಹೇಳ್ತಾ ಇರ್ತೀನಿ, ಅವಳು ದೃಷ್ಟಿ ಆಯ್ತೈತೆ, ದೃಷ್ಟಿ ತೆಗಿ ಅಂತ.
ಒಂದೇ ಕಡೆ ಇದ್ದವು ಕುಣಿಗಲಲ್ಲಿ.
ದೃಷ್ಟಿ ಆಗುತ್ತೆ ಕಣೆ, ದೃಷ್ಟಿ ತೆಗಿ ಅಂತಿರ್ತೀನಿ. ತುಂಬಾ ಜಾಣೆ ಕಣೆ ನೀನು ಅಂತ.
ಏನಪ್ಪ ನಿಮ್ಮಷ್ಟಲ್ಲ ಬಿಡಿ.
ಅಯ್ಯೋ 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 ಅಯ್ಯೋ, ನಿಮ್ಮ ಅಮ್ಮನೇ ಜಾಣೆ, ನಿಮ್ಮ ಅಮ್ಮನೇ ಜಾಣೆ. ಅವಳ ಹೊಟ್ಟೆಲಿ ನೀನು ಹುಟ್ಟಿದ್ರೆ ಚೆನ್ನಾಗಿ ಮಾಡ್ತೀಯ ಪೂಜಾ, ಸೂಪರ್ ಆಗಿದೆ ಎಲ್ಲ. ಎಲ್ಲ ಮೇಂಟೈನ್ ಮಾಡ್ತೀಯಲ್ಲ ಅಷ್ಟು.
ದಾಕ್ಷಿಣಿ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ಯಾ?
ಹೇಳ್ತಾ ಇರ್ತೀನಿ ಅವಳಿಗೆ ಫೋನ್ ಮಾಡಿ.
ತುಂಬಾ ಖುಷಿ ಆಯಿತು ಆಂಟಿನ ಮೀಟ್ ಮಾಡಿ. ಹಾಗೆ ಇನ್ನೊಬ್ರು ಇವತ್ತು ಮಿಸ್ ಆದರು, ಗೀತಾ ಆಂಟಿ ಅಂತ. ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಸ್ನೆಲ್ಲ ಎರಡೆರಡು ಸಲ ನೋಡ್ತೀನಿ ಅಂತ ಹೇಳ್ತಿರ್ತಾರೆ. ಹಂಗಾಗಿ ಹಾಗೆ ಸ್ವಲ್ಪ ಸ್ವೀಟೆಲ್ಲ ತೊಗೊಂಡು ಬಂದ್ವಿ. ಮನೇಲಿ ನಾವೇನು ಮಾಡಿರಲಿಲ್ಲ ಇವತ್ತು, ಹಂಗಾಗಿ ಮನೆಗೆ ತೊಗೊಂಬಂದು. ಮತ್ತು ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ಬರು ಊಟಕ್ಕೆ ಇನ್ವೈಟ್ ಮಾಡಿದರು, ಮಾನಸ ಅಂತ ಬಿದ್ನಿಗೆರೆ ಅವರು. ಅವ್ರ ಮನೇಲಿ ಹಬ್ಬ ಇತ್ತು. ತುಂಬಾ ಬಲವಂತ ಮಾಡಿ 2-3 ಸಲ ಕರೆದ್ರು ಬರಲೇಬೇಕು ಅಂತ. ಸರಿ ಆಯ್ತು ಅಂದ್ಬಿಟ್ಟು ಮತ್ತು ನಾನು ಮತ್ತು ನನ್ನ ಕಾವ್ಯ ಮತ್ತು ನನ್ನ ಫ್ಯಾಮಿಲಿ ಹೋಗಿ ಬಂದ್ವಿ. ಇದಾದಮೇಲೆ ನೆಕ್ಸ್ಟ್ ಡೇ ಇನ್ನೂ ದೇವಸ್ಥಾನದಲ್ಲಿ ನಡೀತಾನೆ ಇರುತ್ತೆ ಪ್ರೋಗ್ರಾಮ್ಗಳೆಲ್ಲ. ಹಂಗಾಗಿ ನಾವು ಕೂಡ ಈಗ ಹೊರಟಿದ್ದೀವಿ. ನನ್ನ ಚಿಕ್ಕಮ್ಮನ ಮಗ ಕೂಡ ಬಂದಿದ್ದ. ಮಧ್ಯರಾತ್ರಿ 2:19 ಈಗ ನಾವು ಹೋಗ್ತಾ ಇದ್ದೀವಿ. ನಡ್ಕೊಂಡೇ ಹೋಗೋಣ ಅಂತ ಅಂದ್ವಿ. ನಮ್ಮ ಮನೆಯವರು ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ಇವತ್ತು, ಅವ್ರು ಮಲ್ಕೊಂಬಿಟ್ಟಿದ್ರು. ಹಂಗಾಗಿ ನಾವೇ ಹೋಗೋಣ ಅಂದ್ಬಿಟ್ಟು ನಮ್ಮ ಬಾವನ ಮಗ ಮತ್ತು ನನ್ನ ತಮ್ಮ, ನನ್ನ ಚಿಕ್ಕಮ್ಮ, ನಮ್ಮ ಅಜ್ಜಿ, ಇಷ್ಟು ಜನ ನಾವಿವಾಗ ಹೊರಟ್ವಿ. ತುಂಬಾ ಚೆನ್ನಾಗಿರುತ್ತೆ. ಏನೇನು ಪ್ರೋಗ್ರಾಮ್ಗಳೆಲ್ಲ ತುಂಬಾ ನಡೀತಾನೆ ಇರುತ್ತೆ. ಎಲ್ಲದನ್ನೂ ಇಲ್ಲಿ ನಾವು ವೀಡಿಯೋ ಶೇರ್ ಮಾಡೋಂಗಿಲ್ಲ, ಹಂಗಾಗಿ ಕೆಲವೊಂದಷ್ಟನ್ನು ನಿಮಗೆ ತೋರಿಸ್ತೀನಿ ಹೇಗಿತ್ತು ಇಲ್ಲಿಯ ವೈಬ್ಸ್ ಅಂತ. ನಿಜವಾಗ ತುಂಬಾ ಚೆನ್ನಾಗಿತ್ತು. ವರ್ಷಕ್ಕೊಂದ್ಸಲ ಮಿಸ್ ಮಾಡ್ಕೊಳ್ದಲೇ ಇದನ್ನು ನೋಡಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಒಂದು ಪ್ರೋಗ್ರಾಮ್ಗೆ ಯಾರೆಲ್ಲ ಅಟೆಂಡ್ ಮಾಡಿದ್ರಿ ಅಂತ ಕೂಡ ಕಮೆಂಟ್ ಮಾಡಿ. ನಾನು ಓದಿದ್ದು ಬೆಳೆದಿದ್ದು ಮತ್ತು ಮದುವೆ ಆದಮೇಲೆ ಕೂಡ ಇಲ್ಲೇ ಇರೋದು. ಬಟ್ ಈ ಒಂದು ಹಬ್ಬನ ನೋಡ್ತಿರೋದು ಇದು ಎರಡನೇ ಸಲ ಅಷ್ಟೇ. ನಮ್ಮ ಮಾವನ ಮಗ ಕೂಡ ಬಂದಿದ್ದ, ಅವನು ಕೂಡ ಹಾಗೆ ಮಾತಾಡಿಸ್ಕೊಂಡು ನೋಡಿ ಕೊಂಡ ಅವಾಗ ಹಚ್ಚಿದ್ರಲ್ಲ 8 ಗಂಟೆಲಿ, 3 ಗಂಟೆ ಟೈಮ್ಗೆ ಇಷ್ಟ ಆಗಿತ್ತು. ಇವರು ಜ್ಞಾನಾಕ್ಷಿ ಅವ್ರ ಅಮ್ಮ ಅವರು ಕೂಡ ಸಿಕ್ಕಿದ್ರು, ನಮ್ಮ ಚಿಕ್ಕಮ್ಮನ ಕ್ಲೋಸ್ ಫ್ರೆಂಡ್ ಅವರು. ಅವ್ರನ್ನೂ ಹಾಗೆ ಮಾತಾಡಿಸ್ಕೊಂಡು ನಮ್ಗೆ ಜಾಗನೇ ಸಿಗಲಿಲ್ಲ, ಇಷ್ಟೊಂದು ಜನ ಇರ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಫೈನಲಾಗಿ ಹೋಗಿ ಕೊಲ್ಲಾಪುರದಮ್ಮ ಚೌಟ್ರಿದು ಊಟದ ಹಾಲಿದೆ, ಅದ್ರ ಮೇಲೆ ಒಂದು ಸ್ವಲ್ಪ ಜಾಗ ಸಿಕ್ತು, ಅಲ್ಲೋಗಿ ನಿಂತ್ಕೊಂಡ್ವಿ. ಅಲ್ಲಿ ಇಷ್ಟೇ ಕಾಣಿಸಿದ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ನೋಡಿ ಈಗ ಆರತಿ ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಹಾಗೆ ಹಾಕ್ತೀನಿ.
ಹಾಗೆ ನಮಗೆ ಇಲ್ಲಿಂದ ಕೊಂಡಾಯೋದು ಅಷ್ಟು ಕ್ಲೀನಾಗಿ ಕಾಣಿಸ್ತಿರ್ಲಿಲ್ಲ. ನನ್ನ ತಮ್ಮ ಹತ್ರದಲ್ಲೇ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ. ಅದನ್ನು ಹಾಗೆ ಹಾಕ್ತೀನಿ. ಕೊಂಡಾಯಬೇಕಾದ್ರೆ ತುಂಬಾ ಚೆನ್ನಾಗಿದೆ ಅದು ಕೂಡ, ಅದನ್ನು ಕೂಡ ತೋರಿಸ್ತೀನಿ. ನಮಗೆ ಅದು ಕಾಣಿಸ್ಲೇ ಇಲ್ಲ ದೂರದಿಂದನೂ ಕೂಡ. ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗಾಗಿ ಹತ್ರಕ್ಕೆ ಹೋಗಿ ಅವನು ನೋಡಿಕೊಂಡು ವೀಡಿಯೋನು ಕೂಡ ಮಾಡ್ಕೊಂಬಂದಿದ್ದಾನೆ. Thank you so much ಅವನಿಗೂ ಕೂಡ ವೀಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ನು ವೀಡಿಯೋನ ತೆಗ್ದಿದ್ದಕ್ಕೆ ಈಗ ನಾನು ಕೂಡ ನೋಡ್ತಾ ಇದ್ದೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ಎಷ್ಟೋ ಜನ ಕುಣಿಯೋದು.
ಮೂರೇ ಜನ.
ಹೌದಾ? ಬೇರೆ ಹರಕೆ ಗಿರ್ಕೆ ಇರೋರೆಲ್ಲ ಕುಣಿಯಲ್ಲ?
ಏನಪ್ಪ ಗೊತ್ತಿಲ್ಲ ಅದೆಲ್ಲ.
ಹೌದಾ?
ಈಗ ಜನ ಇರ್ವೆ ಇರ್ವೆ ಆದಂಗ ಆಗ್ಬಿಟ್ರತ್ತಾಗೆ.
ಈಗ
ಇವ್ರು ಎದೊಳ್ಳೇಬೇಕು ಇಲ್ಲಿರೋರು.
ಅವ್ರು ಎದ್ದೇಳ್ತಿರ್ಲಿಲ್ಲ, ಭಯನೇ ಆಂಟಿ.
ಓ ಓ ಓ ಆರ್ತಿ ಅವ್ರು ಬೀಳ್ತಾರೆ. ಅಯ್ಯೋ
ಅಯ್ಯೋ, ಯಾಕೆ?
ಪಾಪ ಅಲ್ಲಿರೋರು ಎಲ್ಲಿ ಸಿಗಾಕೊಂಡವ ನಮ್ಮ ಹುಡುಗ್ರೆಲ್ಲ. ಹುಡುಗ್ರೆಲ್ಲಿ ಸಿಗಾಕೊಂಡವು. ಅವನ್ ಬೇರೆ ನಮ್ಮ ಮನೆಯವ್ರು ನಮ್ಮ
ಅದ್ ನೋಡಕ್ ಏನ್ ಚೆನ್ನಾಗೈತೆ ಕಾಯ್ಸ. ಸೊಂದಿಲ್ ಮಾಡ್ತಿರೋದು ಶೋಭನದಲ್ಲಿ.
ನಮ್ಮ ಮಾವನ್ ಮಗಳದು. ಇಲ್ಲ, ಅದೇ ವೈಟ್ ಕಲರ್ ಹಾಕಿದಲ್ಲ ಹುಡುಗಿ, ಇಲ್ಲ ಒಬ್ಳೇನೆ ಮಗಳು. ಇದು ಹಾಕಿ ಹಾಕೈತಲ್ಲ ಡ್ರೆಸ್ ಅದಕ್ಕ.
ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ನಾವು ಮಾರ್ನಿಂಗ್ ಒಂದು 5:30 ಆಗಿತ್ತು. ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಎದ್ಮೇಲೆ ಆ್ಯಸ್ ಯೂಶುವಲ್ ಆಗಿ ನಮ್ಮ ದಿನ ಸ್ಟಾರ್ಟ್ ಆಯಿತು. ಇವತ್ತು ನಾನ್ ವೆಜ್ಜು ಇಡೀ ಊರಿಗೆ ಊರೇ ನಾನ್ ವೆಜ್ನ ಮಾಡ್ತಾ ಇರುತ್ತೆ. ಹಂಗಾಗಿ ನಮ್ಮ ಮನೇಲೂ ಕೂಡ ಎಲ್ಲರೂ ಇದ್ರಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ನಾನ್ ವೆಜ್ನ ಮಾಡೋಣ ಅಂತ ತಂದಿದ್ರು ಮನೆಯವರು. ಅಪ್ಪ ಒಂದು ಸ್ವಲ್ಪ ಬೆಟರ್ ಆಗಿದ್ರು ಪರವಾಗಿಲ್ಲ, ಬಟ್ ನಾನ್ ವೆಜ್ ತಿನ್ನಂಗಿಲ್ಲ, ಅವರಿಗೆ ಸಪ್ರೇಟಾಗಿ ಬೇರೆ ವೆಜ್ಜಲ್ಲಿ ಅಡುಗೆನ ಮಾಡಿಕೊಟ್ಟಿದ್ವಿ. ಈಗ ಬೇರೆಯವರು ಕೂಡ ಎಲ್ಲ ಬಂದಿದ್ರಲ್ಲ ಅಂದ್ಬಿಟ್ಟು ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡಿಬಿಟ್ಟು ಚಿಕನ್ ಮತ್ತು ಮಟನ್ ಎಲ್ಲ ಮಾಡಿದ್ವಿ. ಮಧ್ಯಾಹ್ನ ಮತ್ತು ಸಂಜೆಗೆ ಒಂದು 3-4 ಕಡೆ ಊಟಕ್ಕೆ ಹೋಗೋದಿತ್ತು, ಎಲ್ಲರೂ ಇನ್ವೈಟ್ ಮಾಡಿದರು. ಇದಕ್ಕೆ ಸದ್ಯಕ್ಕೆ ಸಾಕು ಮನೇಲಿ ಇರೋರಿಗೆ ಇವರೆಲ್ಲ ಅಂದ್ಬಿಟ್ಟು ಈಗ ಟಿಫನ್ ಮಾಡ್ಕೊಂಡು ನನ್ನ ಚಿಕ್ಕಮ್ಮ ಅವ್ರ ಮಗ ಎಲ್ಲ ಹೊರಟಿದ್ರು. ಹಂಗಾಗಿ ಮಾಡಿದ್ವಿ, ಟಿಫನ್ಗೆ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಫ್ಯಾಮಿಲಿ ಟೈಮ್. ಬಟ್ ನಾವು ಅಪ್ಪಂಗೊಂದು ಹುಷಾರಿಲ್ದಲೆ ಅವ್ರು ಚೆನ್ನಾಗಿದ್ಬಿಟ್ಟಿದ್ರೆ ಇನ್ನೂ ಕೂಡ ಫುಲ್ಲು ಹಬ್ಬಕ್ಕೆ ಇನ್ನೂ ಒಂಥರ ಕಳೆ ಬರ್ತಿತ್ತು ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಬಟ್ ಓಕೆ, ಇವಾಗ ಸ್ವಲ್ಪ ಬೆಟರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ.
ಎಷ್ಟೊಂದು ಜನ ಲಾಸ್ಟ್ ವಿಡಿಯೋ ನೋಡಿಬಿಟ್ಟೆ ಕೇಳಿದ್ರು ಹೇಗಿದ್ದಾರೆ ಅಂತ. ಚೆನ್ನಾಗಿದ್ದಾರೆ. ಹಬ್ಬದ ದಿನ ಈ ಥರ ಮುಗೀತು. ಅದಾದಮೇಲೆ ನೆಕ್ಸ್ಟು ಒಂದು ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ಈ ಥರ ದೇವ್ರುಗಳು ಮನೆ ಮುಂದೆ ಕೂಡ ಬರುತ್ತೆ. ಎಲ್ಲ ಏರಿಯಾಗೂ ಕೂಡ ಹೋಗ್ತಾರೆ. ಇಲ್ಲಿ ಕೂಡ ಪೂಜೆನ ಮಾಡಿಸ್ಬೋದು. ದೇವಸ್ಥಾನಕ್ಕೆ ಹೋದಾಗ ಯಾರಾದರೂ ಮಾಡಿಸಿಲ್ಲ ಅಂತಂದರೆ ಇಲ್ಲೂ ಕೂಡ ಮಾಡಿಸ್ಕೋಬೋದು. ಈ ಥರ ಎಲ್ಲರ ಮನೆ ಮುಂದೆ ಇಡೀ ಊರು ತುಂಬ ಮೆರವಣಿಗೆ ಬರುತ್ತೆ. ಈ ಥರ ಆಲ್ಮೋಸ್ಟ್ ಒಂದು 3-4 ದೇವ್ರುಗಳು ನಮ್ಮ ಮನೆ ಮುಂದೆನೂ ಬಂದಿತ್ತು. ಆವಾಗ ನಾವು ಕೂಡ ಪೂಜೆನ ಮಾಡಿಸಿದ್ವಿ. ಅದ್ರದ್ದು ಒಂದು ಚಿಕ್ಕ ಗ್ಲಿಮ್ಸ್ ಕೂಡ ಇರಲಿ ಇದ್ರ ಜೊತೆಲೇ ಅಂದ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊಲ್ಲಾಪುರದ ದೇವಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರ ಲೈಫು ಖುಷಿ ಖುಷಿಯಾಗಿರಲಿ ಅಂತ ನಾನು ವಿಶ್ ಮಾಡ್ತೀನಿ. ದೇವ್ರ ಹತ್ರ ನಾನು ಕೂಡ ಕೇಳ್ಕೊತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.